ಗುಟ್ಕಾ, ಬೀಡಿ, ಸಿಗರೇಟ್, ಎಣ್ಣೆ ಬಾಟಲ್ಗಳಿಗೆ ಬ್ರೇಕ್. ಬ್ರಿಗೇಡ್ ರಸ್ತೆಗೆ ಬರುವವರನ್ನ ಪೊಲೀಸರು ಪರಿಶೀಲನೆ ಮಾಡ್ತಾ ಇದ್ದಾರೆ, ಎಚ್ಚರಿಕೆಯನ್ನು ವಹಿಸಿದ್ದಾರೆ. ಪ್ರತಿಯೊಬ್ಬರ ಜೇಬು ಹಾಗೆಯೇ ಬ್ಯಾಗ್ ಅನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬೀಡಿ, ಸಿಗರೇಟ್, ಎಣ್ಣೆ ಇದ್ರೆ ಪೊಲೀಸರ ವಶಕ್ಕೆ. ಗಮನಿಸ್ತಾ ಇರ್ಬೋದು, ಪರಿಶೀಲನೆ ಮಾಡಿ ಗುಟ್ಕಾ, ಬೀಡಿ, ಸಿಗರೇಟ್, ಎಣ್ಣೆ ಇದ್ರೆ ಅದನ್ನ ವಶಕ್ಕೆ ಪಡಿತಾ ಇದ್ದಾರೆ. ವಶಕ್ಕೆ ಪಡ್ಕೊಂಡು ಕಳುಹಿಸ್ತಾ ಇದ್ದಾರೆ ಪೊಲೀಸರು. ಬಂಡಲ್ಗಟ್ಟಲೆ ಸಿಗರೇಟ್ ಪ್ಯಾಕ್ ಹಾಗೆಯೇ ಗುಟ್ಕಾ ಪರಿಶೀಲನೆ ವೇಳೆ ಪತ್ತೆಯಾಗಿದ್ದ ದೃಶ್ಯಾವಳಿಗಳಲ್ಲೂ ನೀವು ನೋಡ್ತಾ ಇರಬಹುದು. ಯಾರ ಜೇಬಲ್ಲಿ ಸಿಗರೇಟ್ ಇತ್ತು ಅದನ್ನ ವಶಕ್ಕೆ ಪಡೆಯುವಂಥ ಕೆಲಸವನ್ನು ಮಾಡಿದ್ದಾರೆ. ಇತ್ತ ಸಿಗರೇಟು, ಗುಟ್ಕಾ ಏನೇ ಇದ್ರೂ ತಗೊಂಡಿದ್ದಾರೆ ಪೊಲೀಸರು. ಹಾಗೆಯೇ ನೀರು ಬಾಟಲ್ಗಳು ಕೂಡ ಕಾಣ್ತಾ ಇದೆ. ಇದನ್ನು ಯಾಕೆ ತಗೊಂಡ್ರು ಅಂತೇಳಿ ಇನ್ನಷ್ಟು ಮಾಹಿತಿ ಬರಬೇಕು. ಗಮನಿಸ್ತಾ ಇರ್ಬೋದು, ಗುಟ್ಕಾ, ಲೈಟರು, ಹಾಗೆಯೇ ಬೇರೆ ಬೇರೆ ರೀತಿಯಲ್ಲಿ ಏನೆಲ್ಲ ಗುಟ್ಕಾಗಳಿರುತ್ತವೆ, ಎಣ್ಣೆ ಬಾಟಲ್ಗಳಿದ್ರು ವಾಪಸ್ ತಗೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸದ್ಯ MG ರೋಡ್ನಲ್ಲಿ ಯಾವ ರೀತಿಯಾಗಿ ಭದ್ರತೆಯನ್ನು ಕೊಟ್ಟಿದ್ದಾರೆ. ಇತ್ತ ಯಾವುದೇ ರೀತಿಯಾಗಿ ರಸ್ತೆ ಬದಿಗಳಲ್ಲಿ ಸಿಗರೇಟ್ ಎಳೆಯೋದು ಅಥವಾ ಗುಟ್ಕಾ ಉಗಿಯೋದು ಈ ರೀತಿಯಾಗಿ ಜನ ಮಾಡಬಾರ್ದು ಎನ್ನುವಂಥ ದೃಷ್ಟಿಯಿಂದ ಹೀಗೆ ಮಾಡಿದಾರ ಕಾದು ನೋಡಬೇಕಿದೆ. ಪೊಲೀಸರಿಂದಲೇ ಸ್ಪಷ್ಟೀಕರಣ ಬರಬೇಕಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.